ಹಾಯ್, ಹಲೋ, ನಮಸ್ಕಾರ. ನಾವೀಗ ಉಜಿರೆಯ ಹೃದಯ ಭಾಗದಲ್ಲಿದ್ದೇವೆ. ಉಜಿರೆಯಲ್ಲಿ SDM multi speciality ಆಸ್ಪತ್ರೆ ಇದೆ ಚಾರ್ಮಾಡಿ ರೋಡ್ನಲ್ಲಿ. ಆ SDM ಹಾಸ್ಪಿಟಲ್ನ ಪಕ್ಕದಲ್ಲೇ ಒಂದು ಕೆಫೆಡ್ ಹಟ್ ಇದೆ. ಕೆಫೆಡ್ ಹಟ್ನಲ್ಲಿ ನಿಮಗೆ ವೆರೈಟಿ ವೆರೈಟಿ ಜ್ಯೂಸಸ್ ಸಿಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಕೇರಳದಲ್ಲಿ ಅತ್ಯಂತ ಫೇಮಸ್ ಆಗಿರುವಂತಹ ಅವಿಲ್ ಮಿಲ್ಕ್ ಇಲ್ಲಿ ಸಿಗ್ತದೆ. ಮಂಗಳೂರಲ್ಲೂ ಕೂಡ ಇದೆ. ಮಂಗಳೂರಿನಿಂದ ನೇರವಾಗಿ ಉಜಿರೆಗೆ ಲಗ್ಗೆ ಇಡ್ತಾ ಇದೆ. ಉಜಿರೆಯಲ್ಲಿ ಯಾರೆಲ್ಲ ಅವಿಲ್ ಮಿಲ್ಕ್ ಕುಡಿಬೇಕು ಅಂತ ಆಸೆ ಇದ್ರೆ ಖಂಡಿತವಾಗ್ಲೂ SDM hospital ಪಕ್ಕ ಇರುವಂತಹ ಕೆಫೆಡೋ ಹಟ್ಗೆ ಬರಬೇಕು. ಏನೆಲ್ಲ ಹೇಗೆ ತಯಾರಿಸ್ತಾರೆ ನೋಡ್ಕೊಂಡು ಬರೋಣ ಬನ್ನಿ. ಎಸ್, ನಾವೀಗ ಕೆಫೆಡೋ ಹಟ್ನ ಒಳಗಡೆ ಬಂದಿದ್ದೇವೆ. ಬಾರಿ ನೀಟಾಗಿ ಇಟ್ಟಿದ್ದಾರೆ, ಎಲ್ಲವೂ ಚೆನ್ನಾಗಿದೆ ನೋಡಿ. ಸ್ಟವ್ ಇದೆ, ಬೇರೆ ಬೇರೆ ಗ್ಲಾಸ್ಗಳಿದೆ, ಅವಿಲ್ ಮಿಲ್ಕ್ ಬೇಕಾದಂತ ವಸ್ತುಗಳಿದೆ, ಎಲ್ಲವೂ ನೀಟಾಗಿ ಇಟ್ಟಿದ್ದಾರೆ. ಬಾಳೆಹಣ್ಣು ಇದೆ, ಎಲ್ಲ ನೋಡೋದಕ್ಕೆ ಚೆನ್ನಾಗಿದೆ. ಹಟ್ಟು ಕೂಡ ಹಟ್ಟು ರೀತಿಯಲ್ಲಿ, ಹಟ್ಟು ಅಂತ ಹೇಳಿದ್ರೆ ನಮ್ಮ ಊರಲ್ಲಿ ಗೂಡಂಗಡಿ ಅಂತ ಹೇಳಿದ್ರು, ಸ್ವಲ್ಪ ಲೇಟೆಸ್ಟ್ ಆಗಿ ಈಗ ಗೂಡಂಗಡಿ ಅಂತ ಕರೆಯಲ್ಲ, ಚೆನ್ನಾಗಿರುವ ಕೆಫೆ ಹಟ್ಟನ್ನ ಮಾಡಿದ್ದಾರೆ.
ಹೌದು,
ನಮ್ ಜೊತೆಗೆ ಇದರ ಮಾಲೀಕರಿದ್ದಾರೆ. ಸರ್, ನಮ್ಮ ಹೆಸರು ನಾಸೀರ್ ಅಂತ.
ನಮ್ಮ ಹೆಸರು ನಾಸಿರ್ ಅಂತ ಹೇಳಿ.
ಎಲ್ಲಿ ಊರು ನಿಮ್ದು?
ನಮ್ದು ಅಣಿಯೂರು.
ಅಣಿಯೂರು. ಎಷ್ಟು ದಿನ ಆಯ್ತು ಸರ್ ಓಪನ್ ಮಾಡಿ? ನಾನು ಸ್ವಲ್ಪ ದಿನದಿಂದ ನೋಡ್ತಾ ಇದ್ದೆ.
ಒಂದು 10 ದಿವಸ ಆಯ್ತು, ಈಗ ಒಂದು 10 ದಿವಸ ಆಗ್ತಾ ಬರ್ತದೆ.
10 ದಿವಸ ಆಯ್ತು. ಹೇಗಿದೆ ಬಿಸ್ನೆಸ್ ಎಲ್ಲ? ಚೆನ್ನಾಗಿದೆ?
ತೊಂದ್ರೆ ಇಲ್ಲ, ಅದು ಪಿಕಪ್ ಆಗ್ತಾ ಬರ್ತಾ ಇದೆ ಸ್ಲೋಲಿ.
ಓಕೆ. ಎಲ್ಲಿ ಮನೆ ಅಂತ ಹೇಳಿದ್ರಿ?
ನಮ್ದು ಅಣಿಯೂರು, ಅಣಿಯೂರು ಕಕ್ಕಿಂಜ ಪಕ್ಕ ಅಣಿಯೂರು.
ಅಣಿಯೂರಲ್ಲಿ, ಇಲ್ಲೇ ನಮ್ ಕಕ್ಕಿಂಜೆ ಪಕ್ಕದಲ್ಲಿ. ಓಕೆ. ಏನೆಲ್ಲ ಸಿಗುತ್ತೆ ಈಗ ಕೆಫೆ ಇದಕ್ಕೆ ಹಟ್ಗೆ ಬಂದ್ರೆ?
ಈಗ ಟೋಟಲ್ ಈಗ ಓಪನ್ ಆಗಿ ಒಂದು 10 ದಿವಸ ಆಗಿದೆ ಅಷ್ಟೇ.
ಹಾ
ನಾವು ಒನ್ ಬೈ ಒನ್ ಬೈ ಆಗಿ ರೆಡಿ ಮಾಡ್ತಾ ಬರ್ತಿದ್ದೀವಿ.
ಹಾ ಹಾ
ಅದ್ರಲ್ಲಿ ಈಗ ಸ್ಟಾರ್ಟಿಂಗ್ ಅಂದ್ರೆ ಒಂದು ಕಾಕ್ಟೈಲ್ ಮತ್ತೆ ಟೆಂಡರ್ ಸ್ಪೆಷಲ್, ಟೆಂಡರ್ ಪ್ಯೂರ್ ಟೆಂಡರ್ನ ಮಾಡೋದು, ಟೆಂಡರ್ ಸ್ಪೆಷಲ್ ಮತ್ತೆ ಕುಲ್ಕಿ ಸರ್ಬತ್.
ಹಾ
ಕುಲ್ಕಿ ಅಂದ್ರೆ ಫ್ರೆಶ್ ಫ್ರೂಟಿನ ಕುಲ್ಕಿ ಇಲ್ಲೆಲ್ಲೂ ಸಿಗುದಿಲ್ಲ ಅಲ್ವಾ, ಇಲ್ಲೆಲ್ಲಿಯೂ ಇಲ್ಲ.
ಸಿಗೋದಿಲ್ಲ. ಹಾ ಹಾ ಫ್ರೂಟ್ ಅಲ್ಲೇ ಕುಲ್ಕಿ.
ಫ್ರೆಶ್ ಫ್ರೂಟ್ ಇದೆ, ಅದರಲ್ಲಿ ಗ್ರೀನ್ ಮ್ಯಾಂಗೋ, ರೋ ಮ್ಯಾಂಗೋ ಬರ್ತದೆ, raw mango, orange, grape, pineapple, ಈ ತರ ಫ್ರೆಶ್ ಫ್ರೂಟ್ಸ್ ಇಂದಾನೆ ಕುಲ್ಕಿ ಮಾಡಿ ಅದರಲ್ಲಿ ಸೂಪರ್ ಆಗಿರುತ್ತೆ.
ಹಾ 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 ಹಾ
ಸೂಪರ್ ಕುಲ್ಕಿ, ಸೂಪರ್ ಟೇಸ್ಟ್ ಆಗಿರುತ್ತೆ, ಸೂಪರ್ ಆಗಿರುತ್ತೆ.
ಚೆನ್ನಾಗಿರುತ್ತೆ. ಓಕೆ. ಮತ್ತೆ ಅವಿಲ್ ಮಿಲ್ಕ್ ಇಲ್ಲಿ ಸ್ಪೆಷಲ್
ಅವಿಲ್ ಮಿಲ್ಕ್ ಸ್ಪೆಷಲ್ ಆಗಿ ಅದರಲ್ಲಿ ಒಂದು 3-4 ತರ ಕೊಡ್ತಿದ್ದೀವಿ, ಫ್ರೂಟ್ ನಟ್ ಎಲ್ಲ ಹಾಕಿ ಹಾಗೆ.
ಸ್ಪೆಷಲ್ ಆಗಿರುತ್ತೆ. ಓಕೆ. ಹಾ ಹಾ ಓಕೆ. ಸೊ ನೀವೇ ಎಲ್ಲ ಕಡೆ ರೆಡಿ ಮಾಡೋದು, ನೀವೇ ರೆಡಿ ಮಾಡೋದು? ಎಲ್ಲಿ ಕಲ್ತ್ರಿ ಇದೆಲ್ಲ?
ಎಲ್ಲ ಇದ್ರಲ್ಲಿ ನಾನು ಸಂದಿದ್ದನ ಇದೆ ಒಂದು ಕೆಫೆ ಫೀಲ್ಡ್ ಅಲ್ಲಿ ಇದ್ದೆ, ನಮ್ದು ಬೇರೆ ಕಡೆ ದುಬೈಲಿ ಇದ್ದೆ, mangalore ಲ್ಲಿ ಇದ್ದೆ, ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ ಅಲ್ಲಿ.
ಕೆಫೆ ಫೀಲ್ಡ್ ಅಲ್ಲಿ ಬೇರೆ ಕಡೆ ಇದ್ರಿ ಎಲ್ಲಿ? ಓ ಹೋ, ದುಬೈಯಲ್ಲೆಲ್ಲ ಇದ್ರಾ? ಹಾ, ಕೆಲಸ ಮಾಡ್ಕೊಂಡು ಬಂದ.
ಅಲ್ಲಿಂದ ಸ್ಟಾರ್ಟಿಂಗ್ ಅಂತ ಹೇಳ್ಬೋದು.
ಓಕೆ.
ಮತ್ತೆ ದುಬೈ, ಬ್ಯಾಂಗ್ಳೂರು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿ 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 ನಾವೇ ಒಂದು ಸ್ವಲ್ಪ ಸ್ವಂತ ಕೇರಳದಲ್ಲಿತ್ತು ನಮ್ಗೆ ಒಂದು ಸ್ವಂತ ವ್ಯಾಪಾರ, ಈಗ ನಮ್ಮ ಊರಲ್ಲಿ ಒಂದು ಮಾಡುವ ಅಂತ ಹೇಳಿ ಬಂದಿದ್ದು.
ಹಾ ಹಾ ಕೆಲಸ ಮಾಡಿ ಈಗ ಸ್ವಂತ ಮಾಡುವ ಅಂತ ಅನ್ನಿಸ್ತು. ಹಾ, ಊರವರಿಗೆ ಒಂದು ಕುಲ್ಕಿ ಸರ್ಬತ್ತು, ಅದರ ಜೊತೆಗೆ ಅವಿಲ್ ಮಿಲ್ಕ್ ಇಲ್ಲಿ ಸಿಗ್ಲಿ ಅಂತ.
ಹೌದು, ಕೇರಳದಲ್ಲಿ ಸಿಗುವಂತ ಐಟಮ್ಸ್ ಇಲ್ಲಿ ಎಲ್ಲರಿಗೂ ಒಂದು ಕೊಡುವ ಅಂತ ಹೇಳಿ.
ಓಕೆ. ಬಿಸ್ನೆಸ್ ಪರವಾಗಿಲ್ಲ ಈಗ ಸ್ಟಾರ್ಟ್
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ಅದಕ್ಕೆ ಒಂದು ಮೇಲೆ ಮೇಲೆ ಸ್ಲೋಲಿ ರನ್ನಿಂಗ್ ಆಗ್ತಾ ಬರ್ತದೆ. ನಾನು ನೈಟ್ ಇದ್ದೇನೆ, ಒಂದು 11 ಗಂಟೆ ತನಕ ರಾತ್ರಿ ಇದ್ದೇನೆ.
ರನ್ನಿಂಗ್ ಆಗಿ. ಹಾ, ಬೆಳಿಗ್ಗೆ ಎಷ್ಟು ಗಂಟೆ ಓಪನ್ ಮಾಡ್ತೀರಾ?
ಒಂದು 10 ಗಂಟೆ 11 ಗಂಟೆಗೆ ಓಪನ್ ಮಾಡ್ತೇವೆ ಬೆಳಿಗ್ಗೆ.
ಓಕೆ ಓಕೆ. ನಾಸಿರ್ ಅವ್ರು ನೋಡಿ, ನಮ್ಮ ಊರಿನ ಜನಗಳಿಗೆ ಅವಿಲ್ ಮಿಲ್ಕ್, ಅದರ ಜೊತೆಗೆ ಬೇರೆ ಬೇರೆ ವೆರೈಟಿ ಜ್ಯೂಸಸ್, ಅದರ ಜೊತೆಗೆ ಕುಲ್ಕಿ ಸರ್ಬತ್ತು, ಬೇರೆ ಫ್ರೂಟ್, ಫ್ರೆಶ್ ಫ್ರೂಟ್ ಕುಲ್ಕಿ.
ಫ್ರೂಟ್ nut
ಸೊ ಅದನ್ನ ಮಾಡಬೇಕು ಅನ್ನುವಂಥದ್ದು, ಕೊಡಬೇಕು, ಸರ್ವ್ ಮಾಡಬೇಕು, ಬೆಸ್ಟ್ ಫುಡ್ ಕೊಡಬೇಕು ಅನ್ನುವಂಥದ್ದು ಅವ್ರ ಯೋಚನೆ. ಸೊ ಹಾಗೆ ಸ್ಟಾರ್ಟ್ ಮಾಡಿದೆ.
S ಬಾಳೆಹಣ್ಣು, ಬಾಳೆಹಣ್ಣು ಹಾಕ್ಬೇಕು, ಮತ್ತೆ ಐಸ್ ಕ್ಯೂಬ್ ಬೇಕಾಗಿ ಬರ್ತದೆ, ಶುಗರ್ ಬೇಕಾಗಿ ಬರ್ತದೆ.
ಬಾಳೆಹಣ್ಣು ಫಸ್ಟಿಗೆ ಬಾಳೆಹಣ್ಣು ಹಾಕ್ಬೇಕಲ್ಲ, ಬಾಳೆಹಣ್ಣು ಹಾಕೋದು.
ಅದನ್ನು ಒಂದೇ ಟೈಮಲ್ಲಿ ನಾವು ಮಿಕ್ಸ್ ಮಾಡುವಂತ ಐಟಮ್ಸ್.
ಹಾಂ
ಅದಾದ ನಂತರ ನಮ್ಗೆ ಬೇಕಾದಂತ ಡ್ರೈ ಫ್ರೂಟ್ಸ್. ಇದರಲ್ಲಿ ಡ್ರೈ ಫ್ರೂಟ್ಸ್ ತುಂಬಾ ಸಪೋರ್ಟ್ ಆಗಿರುತ್ತೆ. ಯಾಕಂದ್ರೆ ಇದು ಬಾಳೆಹಣ್ಣು ಸ್ವಲ್ಪ ಕೋಲ್ಡ್, ಡ್ರೈ ಫ್ರೂಟ್ಸ್ ಸ್ವಲ್ಪ ಹೀಟು.
ಹ್ಞೂ ಹ್ಞೂ ಹ್ಞೂ
ಸೊ ಡ್ರೈ ಫ್ರೂಟ್ಸ್ ನಾವು ತುಂಬಾ ಹಾಕ್ತೀವಿ ಇದರಲ್ಲಿ. ಕ್ಯಾಶ್ಯೂ ಮತ್ತೆ ಡೇಟ್ಸ್, ಖಜೂರ, ಆ ಥರ ವೆರೈಟಿ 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 ಈಗ ಸೆಟ್ಟಿಂಗ್ಸ್ ಆಗ್ತಾ ಬರುತ್ತಿರೋದಷ್ಟೇ.
ಹ್ಞೂ ಓಕೆ ಹಾಂ
ಸೊ ಇನ್ನೂ ಸ್ವಲ್ಪ ವೆರೈಟಿ ಮಾಡಿ ಕೊಡ್ತೀವಿ ಅದರಲ್ಲಿ, ಡ್ರೈ ಫ್ರೂಟ್ಸ್ ಅಲ್ಲೂ ಮತ್ತೆ ಫ್ರೂಟ್ ನಟ್ ಅಲ್ಲೂ.
ಹಾಂ ಓಕೆ. ಬಟ್ ಈ ಅವಿಲ್ ಮಿಲ್ಕ್ ಸ್ವಲ್ಪ ಹೆಲ್ತಿ ಡ್ರಿಂಕ್ ಅಂತ ಅಲ್ವಾ?
ಹೆಲ್ತಿ ಡ್ರಿಂಕ್ ಅಂತ ಹೇಳ್ಬೋದು.
ಹಾಂ ಹಾಂ ಏನು ಬೆನಿಫಿಟ್ ಇದೆ ಗೊತ್ತಿದೆಯಾ ಏನಾದ್ರು?
ಅದರಲ್ಲಿ ಬಾಳೆಹಣ್ಣು ಅಂದ್ರೆ ಹೊಟ್ಟೆ ತಣ್ಣಗೆ ಮಾಡುತ್ತಲ್ವಾ, ಒಂದು ಕೋಲ್ಡ್ ಮಾಡುತ್ತೆ, ಮತ್ತೆ ಹೊಟ್ಟೆಯಿಂದ ಸ್ವಲ್ಪ ಕ್ಲೀನ್ ಮಾಡ್ಲಿಕ್ಕೆ ಎಲ್ಲದಕ್ಕೂ ಒಂದು ಕಂಫರ್ಟ್ ಆಗಿರುತ್ತೆ.
ಹಾಂ ಹಾಂ ಕರೆಕ್ಟ್,
ಬಾಳೆಹಣ್ಣು ಅಂದ್ರೆ ರಸಬಾಳೆಹಣ್ಣು.
ಕಂಫರ್ಟ್ ಆಗಿದೆ. ಹೌದು, ರಸಬಾಳೆಹಣ್ಣು. ನೀವು ರಸಬಾಳೆಹಣ್ಣೇ ಉಪಯೋಗ ಮಾಡೋದು.
ಇದಕ್ಕೆ ಬಾಳೆಹಣ್ಣಿಗೆ ರಸಬಾಳೆಹಣ್ಣು ಯೂಸ್ ಮಾಡ್ಬೇಕು ಯಾವ ಮಿಲ್ಕಿಗೆ ಅಂದ್ರೆ.
ಓಕೆ ಓಕೆ ಹಾಂ
ಸೊ ಇದು ಒಂದು ಹೆಲ್ತಿ ಫುಡ್ ಅಂತ ಹೇಳ್ಬೋದು. ಯಾಕಂದ್ರೆ ಇದ್ರಲ್ಲಿ ಡ್ರೈ ಫ್ರೂಟ್ಸ್ ಬರುತ್ತೆ, ಮಿಲ್ಕ್ ಬರುತ್ತೆ, ಯಾವುದೇ ವೇಸ್ಟೇಜ್ ಅಂತ ಬರುದಿಲ್ಲ.
ಓಕೆ.
ಇದರಲ್ಲಿ ಸಬ್ಜಿ ಕಸ್ಕಸ್ ಬರುತ್ತೆ.
ಹ್ಞೂ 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 ಕಸ್ಕಸೆಲ್ಲ ಹಾಗೆ ಅದು healthy food.
ಇದೆಲ್ಲ ಒಂದು healthy ಅಲ್ವಾ, Total healthy food ಹೇಗೆ ಬರುದು ಇದರಲ್ಲಿ.
ಓಕೆ, ನೆಕ್ಸ್ಟ್ ಈಗ ಇನ್ನೊಂದೇನು ತಯಾರು ಮಾಡ್ತಾ ಇದ್ರಿ ಈಗ?
ಅದೇ ನಾವು mojito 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 ಅಂದ್ರೆ ಇಲ್ಲಿ ಕೆಫೆ ಎಲ್ಲ ಕೆಫೆಯಲ್ಲಿ ಸಿಗ್ತಾ ಅಲ್ಲ mojito ಅಂದ್ರೆ ಅದೆಲ್ಲ ಫ್ಲೇವರ್ ಮಿಕ್ಸ್ ಮಾಡಿ ಮಾಡುವಂತ ವಸ್ತು.
mojito. Okay, mojito ಏನು ಸ್ಪೆಷಾಲಿಟಿ? ಓಕೆ
ಅಲ್ಲಿ ಚೀಪ್ ಅಂಡ್ ಬೆಸ್ಟ್ ಆಗಿ ನಾವು ಸೋಡಾ ಸ್ಪೆಷಲ್ ಆಗಿ ಕೊಡ್ತಿರೋದು 40 ರುಪೀಸ್ಗೆ ಚೀಪ್ ಅಂಡ್ ಬೆಸ್ಟ್ ಆಗಿ ಕೊಡ್ತಿರೋದು.
ಹಾಂ ಓಕೆ ಓಕೆ. ಈಗ ಸದ್ಯಕ್ಕೆ ಸಿಗ್ತಾ ಇರೋದು ಮೇಯ್ನ್ ಆಗಿ ನಮಗೆ ಅವಿಲ್ ಮಿಲ್ಕ್.
Avil milk, tea Boost ಅದು 40 ಇಂದ 35 ಇಂದ ಸ್ಟಾರ್ಟ್.
ಹೇಗಿದೆ ಪ್ರೈಸ್ ಎಲ್ಲ ಯಾವ ರೀತಿ? 35 ಇಂದ ಸ್ಟಾರ್ಟ್ ಆಗುತ್ತೆ. ಸ್ಪೆಷಲ್ ಬೇಕಾ?
35 ಇಂದ ಅವಿಲ್ ಮಿಲ್ಕ್ 35 ಇಂದ ಸ್ಟಾರ್ಟ್ ಆಗ್ತದೆ.
ಸ್ಪೆಷಲ್. ಹಾಂ
ಮತ್ತೆ mojito ಆದ್ರೆ 40 ಇಂದ ಸ್ಟಾರ್ಟ್ ಆಗ್ತದೆ.
ಓಕೆ, 40 ಅಷ್ಟೇ.
40 50 ಒಳಗಡೆ ಅಷ್ಟೇ.
ತುಂಬಾ ಕಮ್ಮಿ ಬೆಲೆಗೆ ಕ್ವಾಲಿಟಿ ಫುಡ್.
ಅಷ್ಟೇ ಕ್ವಾಲಿಟಿ ಫುಡ್ ಕೊಡ್ತೇವೆ.
ಓಕೆ, ಬೇರೆ ಏನೆಲ್ಲ ಇದೆ ಅಂತ ಹೇಳಿದ್ರೆ ಟೆಂಡರ್ ಸ್ಪೆಷಲ್ ಇದೆ.
ಟೆಂಡರ್ ಸ್ಪೆಷಲ್ ಇದೆ, ಒಂದು ಕಾಕ್ಟೇಲ್ ಇದೆ, ನಮ್ದೇ ಒಂದು ಸ್ಪೆಷಲ್ ಕಾಕ್ಟೇಲ್ ಇದೆ.
ಟೆಂಡರ್ ಎಳ್ನೀರು. ಹಾಂ
ಅದು ಕೇರಳದಲ್ಲಿ ಕಣ್ಣೂರು ಕಾಕ್ಟೇಲ್ ಅಂತ ನೋಡಿದ್ರೆ ಗೊತ್ತಾಗ್ಬೋದು ಜನರಿಗೆಲ್ಲ.
ಓಕೆ ಓಕೆ ಹಾಂ
ಅದು ಇಲ್ಲಿ ಕೊಡ್ಬೇಕಂತ ಇದ್ದೀನಿ. ಅದು ಕೊಡು ಒಂದು 10 ದಿವಸದಲ್ಲಿ ಸ್ಟಾರ್ಟ್ ಆಗ್ತದೆ. ಅದು one by one by start ಮಾಡ್ತಾ ಇರೋದು ನಾವೀಗ.
okay okay ಓಕೆ ಮಾಡಿ ಕೊಟ್ಟಿದ್ದಾರೆ. ಭಾರಿ ಟೇಸ್ಟ್ ಇದೆ ಅಂತ ಅನಿಸ್ತಾ ಇದೆ ನೋಡುವಾಗ್ಲೇ. ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದಿರಿ, ಆಮೇಲೆ ಬೇರೆ ಓಟ್ಸ್ ಅದು ಏನದು?
ಅದು ಜೋಳ, ಕಾರ್ನ್ಫ್ಲೆಕ್ಸ್ ಅಂತ ಹೇಳ್ತೇವೆ, ಜೋಳ ಡ್ರೈ ಫ್ರೂಟ್ಸ್ ಅಲ್ಲಿ ಬರುತ್ತೆ ಅದು.
ಜೋಳ. ಕಾರ್ನ್ಫ್ಲೆಕ್ಸ್ ಕೂಡ ಒಳ್ಳೇದಲ್ವಾ ಹೆಲ್ತ್ಗೆ?
ಒಳ್ಳೇದು ಒಳ್ಳೆ ಒಳ್ಳೆ ಕಾರ್ನ್ಫ್ಲೆಕ್ಸ್.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಒಂದು ನಾಸಿರ್ ಅನ್ನುವರು ನಮ್ಮ ಇಲ್ಲೇ ಕಕ್ಕಿಂಜೆ ಭಾಗದವರು, ಒಂದು ಉಜಿರೆಯಲ್ಲೂ ಕೂಡ ಒಂದು ವೆರೈಟಿ ಫುಡ್ ಗಳನ್ನ ಕೊಡ್ಬೇಕು. ಅದರಲ್ಲೂ ಕೂಡ ಅವಿಲ್ ಮಿಲ್ಕ್ ನನ್ನ ಪ್ರಕಾರ ನಮ್ಮ ತಾಲೂಕಲ್ಲೇ ಎಲ್ಲೂ ಇಲ್ಲ ನಾನು ನೋಡ್ದಂಗೆ. ಬಟ್ ಇಲ್ಲಿ ಉಜಿರೆಗೆ ತಂದಿದ್ದಾರೆ. ಸೊ ಸ್ಟೂಡೆಂಟ್ಸ್ ಆಗಿರ್ಲಿ, ಬೇರೆ ಬೇರೆ ಜನಗಳಾಗಿರ್ಲಿ, ಎಲ್ಲರೂ ಬಂದು ವಿಸಿಟ್ ಮಾಡಿ ನಾಸಿರ್ ಅವರಿಗೆ ಸಪೋರ್ಟ್ ಮಾಡಿ. ಯಂಗ್ ಎಂಟರ್ಪ್ರಿನರ್ ಯಾರೆಲ್ಲ ಯೂತ್ ಆಗಿ ಒಂದು ಉದ್ಯಮವನ್ನು ಆರಂಭ ಮಾಡ್ತಾರೆ ಅವರಿಗೆಲ್ಲ ನಾವು ಸಪೋರ್ಟ್ ಮಾಡ್ಬೇಕಾಗುತ್ತೆ. ಮತ್ತೆ ದೊಡ್ಡ ಏನ್ ಪ್ರೈಸ್ ಏನಿಲ್ಲ, 35 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 40 ರೂಪಾಯಿ, 50 ರೂಪಾಯಿ, 55 ರೂಪಾಯಿಗೆ, 60 ರೂಪಾಯಿಗೆ ಎಲ್ಲ ಮುಗ್ದು ಬಿಡುತ್ತೆ.
60 ರೂಪಾಯಿ ಮುಗಿದು ಬಿಡುತ್ತೆ.
ಪಾರ್ಟಿ ಮಾಡೋರು ಯಾರು ಬೇಕಾ ಬನ್ನಿ. ಚಿಕ್ಕ ಹಟ್ಟಿದೆ, ಬಟ್ ಅವರ ಪ್ರೀತಿ ಇದೆ, ಚೆನ್ನಾಗಿ ಮಾಡೋ ಫುಡ್ ಕೊಡೋ ಅಂತ ಮನಸ್ಸು ಇದೆ. ಹಾಗಾಗಿ ಇವರಿಗೆ ನಾಸಿರ್ ಅವರಿಗೆ ಸಪೋರ್ಟ್ ಮಾಡಿ ಅಂತ ನಾವು ಹೇಳ್ತಾ ಇದ್ವಿ. ಆಲ್ the best Nasir ಅವರೇ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ 25 ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ 5 ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ 2 ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ 4 ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number 9008977047, 7090086121.